ಶಿಕಾರ್ಪುರ ಅಟ್ಟೆ ತಲೆ ಕೆಡ್ಸ್ಕೊಂಡ್ರೆ ಸಾಕು, ಶಿಕಾರ್ಪುರ ಅಳಗಾಡ್ಲಕತ್ತೈತಿ. ಹ್ಞೂ ಎಲ್ಲಿ ಮೈಸೂರಿಗೆ ನಿಂದಿರ್ಬೇಕು, ಅಲ್ಲಿ ಯಾವುದದು ವರ್ಣಕ್ಕೆ ನಿಂದಿರ್ಬೇಕು, ತುಮಕೂರು ನಗರಕ್ಕೆ ನಿಂದಿರ್ಬೇಕು, ರಾಜಾಜಿನಗರ ಅದೇ ಗಿರೇಕೆ ಅಡ್ಡಾಡ್ಲಕತ್ತೈತಿ. ಇನ್ನು ಇಲ್ಲಿಯವ್ರು ಬಿಜಾಪುರ್ನವ್ರು ಬಾಗಲಕೋಟ್ನಾಗ ತಲೆ ಕೆಡ್ಸ್ಕೊಬೇಡ್ರಿ, ಬಾಗಲಕೋಟ್ನವ್ರು ಬೀಳಿಗ್ಯಾಗ ತಲೆ ಕೆಡ್ಸ್ಕೊಬೇಡ್ರಿ ಅಂದ್ರೆ ಮೊದಲ ಶಿಕಾರಿಪುರ ಗಟ್ಟಿ ಐತಿಲ್ ನೋಡ್ಕೊಂಡು ಅಲ್ಲಿಂದ ಉಳ್ಕಿದವ್ರಿಗೆ ಮಾರ್ ಸಲಹೆ ಮಾರ್ಗದರ್ಶನ ಹೇಳ್ಬೇಕಾದ್ರೆ ಮೊದಲು ತನ್ನ ಜಾಗ ಕುರ್ಚಿ ಗಟ್ಟಿರ್ಬೇಕಲ್ಲ. ಪಾಪ ಹತಾಶೆ ಆಗಿ ಅವ್ರು ಏನಾರು ಮಾಡಿ ಯಾರೂ ಆ ರೆಸ್ಪೆಕ್ಟ್ ಸಿಗಲಾಗೈತೆ ಅದು. ಮತ್ತು ವಿಧಾನಸಭೆಯಲ್ಲಿ ಏನೂ ಆ್ಯಕ್ಟಿವಿಟೀಸ್ ಇಲ್ಲ, ನಾನು ನೋಡೋದಿಲ್ಲ, ಏನೂ ಮಾತಾಡಲೇ ಇಲ್ಲ. ತಿಮ್ಮಾಪುರ ಅವ್ರ ವಿಚಾರ ಬಂದ್ರೆ ಮಾತಾಡ್ಬೇಕಾಗಿತ್ತಲ್ಲ.
ಈ ಕಡೆ ಹೊರಡ್ರಿ.
ಭ್ರಷ್ಟಾಚಾರದ್ದು ವಿಷಯಗಳನ್ನು ವಿಧಾನಸಭೆಯಲ್ಲಿ ಇವತ್ತು ಆರ್ ಅಶೋಕ್ ಮಾತಾಡಿದ್ರು, ಸುನೀಲ್ ಕುಮಾರ್ ಮಾತಾಡಿದ್ರು.
ಹಾಂ,
ಇಡೀ ರಾಜ್ಯದ ಬಿಜೆಪಿ ಕಾರ್ಯಕರ್ತರ ಅಪೇಕ್ಷೆ ಇರ್ತೈತೆ, ರಾಜ್ಯ ಅಧ್ಯಕ್ಷನು ಮಾತಾಡಬೇಕು, ಕಠೋರವಾಗಿ ಮಾತಾಡಬೇಕು. ನಾವು ಹೆಂಗೆ ಮಾತಾಡ್ತೀವಿ ವಿಧಾನಸಭೆ ಒಳಗೆ? ಸಿದ್ದರಾಮಯ್ಯನವ್ರಿಗೆ ಅಟ್ಯಾಕ್ ಮಾಡ್ತೀವಿ, ಡಿ ಕೆ ಶಿವಕುಮಾರ್ಗೆ ಅಟ್ಯಾಕ್ ಮಾಡ್ತೀವಿ. ಇವ್ರು ಮಾಡಲೇ ಇಲ್ಲ. ನಾನು ನೋಡ್ಲಕತ್ತೀನಿ, ಮೊನ್ನೆ ವಿಧಾನಸಭೆ ಒಳಗೆ ಕುಂಡ್ರಲಿಲ್ಲ. ಅದಕ್ಕೆ ಸಂಪೂರ್ಣವಾಗಿ ಏನು ಜವಾಬ್ದಾರಿಯಿಂದ ವಿಫಲ ಆಗ್ಯಾರ. ಸುಮ್ಮನೆ ಮನೆ ಬಿಟ್ಟು ಮನ್ಯಾಗ ಕುಂಟ್ರು ಒಳ್ಳೆಯದು.
ಈಗ ಇಪ್ಪತ್ನಾಲ್ಕು ಶಾಸಕರು ಇಪ್ಪತ್ನಾಲ್ಕು ಶಾಸಕರಲ್ಲಿ ಕೂಡ ಕಾಂಗ್ರೆಸ್ ಶಾಸಕರು ವಿದೇಶ ಪ್ರಯಾಣ ಬಳಸ್ತಾ ಇದ್ದಾರೆ. ಇದು ಈಗ ಏನಂದ್ರೆ ನೆನಗುದಿ ಬಿದ್ದಿದೆ ಎಲ್ಲರೂ ಕೂಡ ಅಂತಂದ್ರೆ ಇಲ್ಲ ಹೊಸದಾಗಿ ಮತ್ತೆ ಈಗ ಏನಾದ್ರು ಮತ್ತೆ ಗದ್ದೆ ಗುದ್ದಾಟ ಏನ್ ನಡೆದು ಅದರ ಹಿನ್ನೆಲೆಯಲ್ಲಿ ಈ ರೀತಿ ಹೋಗಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ ಸರ್. ಮತ್ತೆ ರೆಸಾರ್ಟ್ ರಾಜಕಾರಣ ಶುರುವಾಗುತ್ತಾ ಮತ್ತೆ ಅಂತ?
ನೋಡಿ, ಈಗ ಡಿ ಕೆ ಶಿವಕುಮಾರ್ಗೆ ಅದು ಕೊನೆಯ ಅವಕಾಶ. ಇನ್ನು ಮುಂದೆ ಕರ್ನಾಟಕದ ಕಾಂಗ್ರೆಸ್ಸೇ ಬರೋದಿಲ್ಲ, ಸಾಕಾಗೈತಿ. ಯಾವಾಗಾರ ಯಾವ ಇಲೆಕ್ಷನ್ ಬರ್ತದೆ ಜನ ಅಲ್ಲಕತ್ತಾರ. ಆ ಟೈಮ್ನಾಗ ಇವರು ಏನಾರ ಮಾಡಿ ನಾನೇ ಈಗ ಆಗ್ಬೇಕು, ಆಗ್ಲಿಕ್ಕಂದ್ರೆ ಮುಂದೆ ಎಂದು ಭವಿಷ್ಯ ಇಲ್ಲ ಅಂತ ಪಾಪ ಡಿ ಕೆ ಶಿವಕುಮಾರ್ ಓಡಾಡ್ತಾ ಇರ್ತಾರೆ. ಆ ಸಿದ್ದರಾಮಯ್ಯನ ಅವರು ಬಿಡುವುದು ಅಷ್ಟೇನು ಈಜಿ ಇಲ್ಲ. ಸಿದ್ದರಾಮಯ್ಯನೂ ಭಾಳ ಗಟ್ಟಿ ಅದಾರ. ಸಿದ್ದರಾಮಯ್ಯಂದ್ರೆ ಸಾಕಷ್ಟು ಶಾಸಕರದಾರ. ಅದಕ್ಕೆ ಈ ಜಗಳ ಎಲ್ಲಿಗೆ ಬರ್ತದಂದ್ರೆ ಬಹುಶಃ ನನಗೆ ಅನ್ನಿಸ್ತದೆ ಆದಷ್ಟು ಜಲ್ದಿ ವಿಧಾನಸಭೆ ವಿಸರ್ಜನೆ ಆದರೂ ಪ ಆಶ್ಚರ್ಯ ಇಲ್ಲ. ಆ ರೀತಿ ಒಂದು ವಾತಾವರಣ ಇದೆ. ಅವರಿಗೆ do or die ಇದೆ. ಯಾರಿಗೆ? ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯ ಅವ್ರಿಗೆ ಏನೈತೆ, ಇನ್ನು ಮುಂದೆ ಅಂದು ಮುಖ್ಯಮಂತ್ರಿ ಅಂತ ನಾ ಆಗೋದಿಲ್ಲ, ಹೆಂಗಾದ್ರೂ ಮನೆಗೆ ಹೋಗ್ತೀನಿ, ನನ್ನ ಮಗ ಅಂತೂ ಅಷ್ಟು ಯೋಗ್ಯ ಇಲ್ಲ, ಹಾಂ ಅವನು ವಸೂಲಿ ಕಂಪನಿ. Vijayendra ಹೆಂಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಈ ಸಿದ್ದರಾಮಯ್ಯನ ಮಗ ಅವನು ಬರೀ ವಸೂಲಿನೇ, ಸೇಮ್ Vijayendra ಕಡೆನೇ ಟ್ರೈನಿಂಗ್ ತೊಗೋತಂತ ರಾತ್ರಿ ಹೆಂಗೆ ತೊಗೋಬೇಕು, ಹೆಂಗೆ ಡೂಪ್ಲಿಕೇಟ್ ಸಹಿ ಮಾಡ್ಬೇಕು ಅಂತ ಹೇಳಿ ಎಲ್ಲ ಈ ಟ್ರೈನಿಂಗ್ ಕೊಡೋ ಮಾಸ್ಟರ್ ನಮ್ಮವನೇ. ಅದಕ್ಕೆ ಸಿದ್ದರಾಮಯ್ಯ ಬಿಡುದಿಲ್ಲ, ಡಿ ಕೆ ಶಿವಕುಮಾರ್ ಆಗೋದಿಲ್ಲ. ಮುಂದೆ ಮುಂದಿನ ಹಾದಿಯನ್ನು ವಿಧಾನಸಭೆ ವಿಸರ್ಜನೆ ಹಾಗೇ ಆಗ್ತದೆ. ಮತ್ತು ಒಳ್ಳೆಯ ಸರ್ಕಾರ ಬರ್ತದೆ. ಈಗೇನು ಇಂಥವೆಲ್ಲ ನಡೆದವ ಅಲ್ಲಿ ರಾಜ್ಯದಾಗ ಭೂ ಕಬಳಿಕೆ, ಹಿಂದೂ ದೇವಸ್ಥಾನಗಳಿಗೆ ಕಲ್ಲು ನೋಡ್ರಿ, ನಿನ್ನೆ ಒಂದು ಕ ಮೂರ್ತಿ ಭಗ್ನ ಮಾಡ್ಯಾರ. ಇವಕ್ಕೆಲ್ಲಕ್ಕೂ ಶಾಶ್ವತ ಪರಿಹಾರ ಅಂದ್ರೆ ನಮ್ಮ ಜೆ ಸಿ ಬಿ ಒಂದೇ.
ಗೌಡ್ರ ಸರ್ಕಾರ ಹೆಂಗ್?
ಯಾರು ಸರ್ಕಾರ ನೋಡೋಣಂತ, ಬಿ ಜೆ ಪಿ ಸರ್ಕಾರ ಬರ್ತೈತೋ, Yatnal ಗೌಡನ ಸರ್ಕಾರ ಬರ್ತೈತೋ, ಜೆ ಸಿ ಬಿ ಸರ್ಕಾರ ಬರ್ತೈತೋ, ಒಟ್ಟು ಒಟ್ಟು ಅಂತ ನಮ್ದು ಗಟ್ಟಿ ಐತಿ. ಕರ್ನಾಟಕ ಮುಖ್ಯಮಂತ್ರಿ ಆಗೋದು ಗಟ್ಟಿ ಐತಿ. ನಿಮ್ಮೆಲ್ಲ ಟಿ ವಿ ಚಾನಲ್ದವ್ರ ಮುಂದೆ ಪ್ರಮಾಣ ಸ್ವೀಕಾರ ಮಾಡೋದು ಗಟ್ಟಿ ಐತಿ.
ಅಲ್ಲ, ನವೆಂಬರ್ಗೆ Vijayendra ಬದಲಾಗ್ತಾರೆ, ನವೆಂಬರ್ ಒಳಗೆ ಆಗಲ್ಲ.
ಏನು ಪಾರ್ಟಿ ಆಂತರಿಕ ಏನೈತಿ ಗೊತ್ತಿಲ್ಲ, ನವೆಂಬರ್ನಾಗ ಬದಲಾಗ್ತಾರೋ ಏನು ಸೂರ್ಯಚಂದ್ರ ಅವ್ರಿಗೆ ಇವರೇ ಅವರೇ ಇರ್ತಾರೋ ನಮ್ಗೆ ಗೊತ್ತಿಲ್ಲ. ಹ್ಞೂ
ಅದು ಹೆಚ್ಚಿನ ಮಾಹಿತಿ ಏನಾದ್ರು ಹಿಂಗೆ ಕರ್ಸಿದ್ದಾರೆ?
ಏ ಏನಿಲ್ಲ ನೋಡ್ರಿ, ಅದು ಎಲ್ಲರಿಗೂ ಗುರ್ತಾಗ್ಬಿಟ್ಟೈತಿ. ನೀವು ವಿಧಾನಸಭೆದಾಗೆ ಮಾತಾಡಲಿಲ್ಲ ಅಂದ್ರೆ ರಾಜ್ಯಪಾಲರ ಜಿ ರಾಮ್ಜಿ ಬಗ್ಗೆ ಅಲ್ಲಿ ಏನೂ ಮಾತಾಡಲೇ ಇಲ್ಲ. ನೀವು ಆ ರೆಕಾರ್ಡ್ ತರಿಸಿ ನೋಡ್ರಿ. ನೀವು ಒಬ್ಬ ರಾಜ್ಯ ಅಧ್ಯಕ್ಷಾಗಿ ಜಿ ರಾಮ್ಜಿಯನ್ನ ಸಮರ್ಥನೆ ಮಾಡ್ಕೋಬೇಕು. ನಾ ಮಾಡ್ಕೊಂಡೆ, ನಾನೇನು ಬಿ ಜೆ ಪಿನ ಹೊರಗೆ ಹಾಕು, ನಾನು ಮೋದಿಯವರಿಗೆ ಧನ್ಯವಾದ ಹೇಳಿದೆ, ಅದರಲ್ಲಿರುವಂಥ ಒಳ್ಳೆಯ ಅಂಶಗಳನ್ನು ಹೇಳಿದೆ. ಅದನ್ನು ಹೇಳೇ ಇಲ್ಲ. ಮೋದಿಯವ್ರು ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ, ಅದು ಎಲ್ಲರಿಗೂ ಗುರ್ತೈತಿ ಮೋದಿಯವ್ರು ಏನು ಮಾಡ್ಯಾರ ದೇಶಕ್ಕೆ ಅನ್ನೋದು. ಅದಕ್ಕೆ ಯಾವುದೇ ಕ್ಷೇತ್ರದಲ್ಲಿ ಅವರು ಸಕ್ಸಸ್ ಆಗಿಲ್ಲ. ಅವ್ರಿಗೆ ಒಂದೇ ಪರಿಹಾರ, ತಾ ಸ್ವಂತ ಮನಸ್ಸಿನಿಂದ ರಾಜೀನಾಮೆ ಕೊಡೋದು.
Yes.
Thank you sir.